ಬಹುಶಃ ನಾನು ಪ್ರೊಫೆಷ್ನಲಿ ಪ್ರವಚಕಾರನೂ ಅಲ್ಲ, ಉಪನ್ಯಾಸಕರೂ ಅಲ್ಲ. ನಾನೊಬ್ಬ ದಾಖಲೆ ಶರಣರ ಸ್ಮಾರಕಗಳು, ಶರಣರ ತಾಡೋಲೆ ಹಸ್ತಪ್ರತಿಗಳನ್ನು ದಾಖಲೀಕರಣ ಮಾಡ್ಕೊಂಬರ್ತೀನಿ. ದಾಖಲೀಕರಣ ಮಾಡೋದು ಮಾತ್ರ ನನ್ನ ಕೆಲಸ. ಯಾಕಂದರೆ ಅದಕ್ಕೆ ಆದಂಥ ವಿದ್ವಾಂಸರಿದ್ದಾರೆ, ಶಾಸನ ತಜ್ಞರು, ಹಸ್ತಪ್ರತಿ ತಜ್ಞರು. ಅಂದರೆ ಆಯಾ ಕ್ಷೇತ್ರದ ಕೆಲಸಗಳನ್ನು ಆಯಾ ಕ್ಷೇತ್ರದ ತಜ್ಞರೇ ಮಾಡಬೇಕು ಅನ್ನೋದು ನನ್ನೊಂದು ಉದ್ದೇಶ. ಹೀಗಾಗಿ ನಾವು ಮೊದಲು ತಾಡೋಲೆಗರಿಗಳನ್ನು ಮತ್ತು ಸಂರಕ್ಷಣೆ ಮಾಡ್ತಾ ಇದ್ದೀರಿ. ಈಗಾಗಲೇ ಒಂದು ಸುಮಾರು ಭಾಳಷ್ಟು ಒಂದು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ತಾಳೆಗರಿಗಳು ಈಗಾಗಲೇ ಡಿಜಿಟಲೀಕರಣ ಆಗಿದೆ. ಇನ್ನು ಒಂದು ಕೋಟಿಗೂ ಹೆಚ್ಚು ತಾಳೆಗರಿಗಳು ಯಾವ್ಯಾವ ರಾಜ್ಯದಲ್ಲಿ, ಯಾವ್ಯಾವ ಸ್ಥಳಗಳಲ್ಲಿ, ಯಾವ್ಯಾವ ಅಲ್ಮರ ನಂಬರ್ಗಳಿದೆ ಅಂತ ಕೂಡ ವಿಳಾಸದೊಂದಿಗೆ ದಾಖಲೀಕರಣ ಮಾಡ್ಕೊತಾ ಇದ್ದೀರಿ. ಈಗ ಸದ್ಯಕ್ಕೆ ಧಾರವಾಡದ ಯೂನಿವರ್ಸಿಟಿನಲ್ಲಿ ಸ್ಕ್ಯಾನಿಂಗ್ ಕೆಲಸ ಆಗ್ತಾ ಇದೆ. ಪ್ರತಿದಿನ ಕನಿಷ್ಠ ಎಂಟು ಸಾವಿರ ಅಷ್ಟು ತಾಳೋಲೆ ಸ್ಕ್ಯಾನಿಂಗು ಧಾರವಾಡ ಯೂನಿವರ್ಸಿಟಿನಲ್ಲಿ ಆಗ್ತಾ ಇದೆ. ಅದ್ರ ಜೊತೆಯಲ್ಲಿ ಗುಲ್ಬರ್ಗ ಯೂನಿವರ್ಸಿಟಿನಲ್ಲೂ ಸ್ಕ್ಯಾನಿಂಗ್ ಆಗ್ತಾ ಇದೆ. ಯಾಕೆ ಸ್ಕ್ಯಾನಿಂಗು ಅದೇ ಇರೋ ವಚನಗಳು ಇಷ್ಟೇ ಇರೋದು, ಮತ್ತೆ ಯಾಕೆ ಸ್ಕ್ಯಾನಿಂಗ್ ಆಗ್ತಾ ಇದೆ ಅಂದರೆ ವಚನಗಳೆಲ್ಲ ಪರಿಷ್ಕರಣೆ ಆಗೋದು ಬಹಳ ಮುಖ್ಯವಾಗಿದೆ. ಅಂದರೆ ಇಲ್ಲಿ ತನಕ ಎಲ್ಲವೂ ಬರೀ ಸಂಗ್ರಹಣೆ ಆಗಿದೆ. ಡಾಕ್ಟರ್ ಅಲ್ ಪಗು ಅಲ್ಕಟ್ಟಿಯವರಿಂದ ಹಿಡಿದು ಇಲ್ಲಿ ತನಕ ಬಂದಿರುವಂಥ ಎಲ್ಲ ವಿದ್ವಾಂಸರು ಹೇಳಿರೋದಂದ್ರೆ ಬರೀ ಸಂಗ್ರಹ ಮಾಡಿ ಅವರು ಅವರ ತಕ್ಕಂಗೆ ಪಬ್ಲಿಷ್ ಮಾಡಿದ್ದಾರೆ. ಆದರೆ ಪರಿಷ್ಕರಣೆ ಕಾರ್ಯ ಇನ್ನೂ ಅದು ಪ್ರಾರಂಭನೇ ಆಗಲಿಲ್ಲ. ಕಾರಣ ಸಂಜೆ ಮಧ್ಯಾಹ್ನ ನಮ್ಮ ಸ್ವಾಮೀಜಿಯವರು ಒಂದು ಅವರ ಹತ್ರ ಒಂದು ತಾಡೋಲೆ ಕಟ್ಟಿದ್ದು ಅದನ್ನು ತೋರಿಸ್ತಾ ಇದ್ರು. ಅಂದ್ರೆ ಅವರ ಹತ್ರ ಒಂದು ತಾಳೆಗರಿ ಕಟ್ಟಿನಲ್ಲಿನೇ ಈಗಿರೋ ಪ್ರಕಟವಾಗಿರೋ ವಚನಕ್ಕನೇ ಬಾಳಲ್ಲಿ ಒಂದೇ ಒಂದೊಂದು ವಚನದ ಒಂದೊಂದು ಅಕ್ಷರಗಳು ಬದಲಾದ್ರೇನು ಬಹಳ ವ್ಯತ್ಯಾಸ ಆಗೋಗುತ್ತೆ. ಹೀಗಾಗಿ ನಾವು ಒಂದೊಂದು ವಚನಕ್ಕೂ ಅಂದ್ರೆ ಪ್ರತಿಯೊಂದು ವಚನದ ಪ್ರತಿಯೊಂದು ಸಾಲಿನ ಸಾಲಿನಲ್ಲಿ ಬರುವಂಥ ಒಂದೊಂದು ಪದ, ಆ ಪದದಲ್ಲಿ ಬರುವಂಥ ಒಂದೊಂದು ಅಕ್ಷರವನ್ನು ಆ ಮಟ್ಟಿಗೆ ಪರಿಷ್ಕರಣೆ ಮಾಡ್ಬೇಕಂತೇಳಿ ಈಗ ಲಭ್ಯ ಇರುವಂಥ ವಚನಕ್ಕೆ ಬೇರೆ ಆಕಾರ ಗ್ರಂಥಗಳಾಗಿ ಕನಿಷ್ಠ ನೂರು ಬೇರೆ ಬೇರೆ ತಾಡೋಲೆ ಕಟ್ಟೆಗಳಷ್ಟು ಡಿಜಿಟೀಕರಣ ಮಾಡ್ಕೋಬೇಕನ್ನೋದೇ ನಮ್ಮ ಉದ್ದೇಶ ಆಗಿದ್ದು, ಈಗಾಗಲೇ ಬಸವಣ್ಣನವರ ನೂರಕ್ಕೂ ಹೆಚ್ಚು ತಾಡೋಲೆಗಳ ಪ್ರತ್ಯೇಕ ಕಟ್ಟೆಗಳನ್ನು ಮತ್ತು ಆಯಾ ವಚನಗಳನ್ನು ಹೊಂದಿಸ್ತಾ ಇದ್ದೀವಿ. ಸೊ ಈಗ ಬಹುತೇಕ ಕೆಲಸಗಳಾಗಿದೆ. ಮತ್ತು ಆದ್ರೂ ಶರಣರು ಬರೀ ಕೇವಲ ಕರ್ನಾಟಕದ ಮಾತ್ರಕ್ಕೆ ಸೀಮಿತ ಅಲ್ಲ, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ ಹಾಗೂ ಇತರ ಭಾಷೆಗಳಲ್ಲಿ, ಇತರ ರಾಜ್ಯಗಳಲ್ಲಿ ಕೂಡ ಶರಣರ ಕ್ಷೇತ್ರಗಳಲ್ಲಿ ಬಹಳಷ್ಟು ವಿಸ್ತಾರವಾಗಿದೆ. ಉದಾಹರಣೆಗೆ ನೀವು ರಾಜಸ್ಥಾನ ಮತ್ತು ಗುಜರಾತ್ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಅಲ್ಲಿನ ಇವತ್ತಿನ ರಾಜ್ಯದಲ್ಲಿ ಗೆಜೆಟಿಯರ್ ಅಂತಿದೆ. ಅಂದರೆ ಅಲ್ಲಿ ಗೆಜೆಟಿಯರ್ನಲ್ಲಿ ಇವತ್ತನ್ನು ರಾಜಸ್ಥಾನ ಮತ್ತು ಗುಜರಾತಲ್ಲಿ ಅಲ್ಲಿ ಒಂದು ಸ್ಪಷ್ಟವಾಗಿ ಇವತ್ತನ್ನು List of schedule caste in Rajasthan, list of schedule caste in Gujarat ಪಟ್ಟಿಯಲ್ಲಿ ಅರಳಯ್ಯ, ಡೋರ ಕಕ್ಕಯ್ಯ, ಚೆನ್ನಯ್ಯ ಇವರ ಹೆಸರುಗಳೆಲ್ಲ ಇವತ್ತಿನ ರಾಜಸ್ಥಾನದಲ್ಲಿ ಇರಬೇಕು ಅಂತ ಹೇಳಿದ್ರೆ ಅವ್ರಿಗೆ ಅರಳಯ್ಯ ಗೊತ್ತಿಲ್ಲ, ಡೋರಕಯ್ಯ ಗೊತ್ತಿಲ್ಲ, ಚೆನ್ನಯ್ಯ ಗೊತ್ತಿಲ್ಲ. ಆದ್ರೆ ಅವ್ರನ್ನ ಜಾತಿ ಹೆಸರುಗಳಲ್ಲಿ ಅಲ್ಲೇಖ ಉಲ್ಲೇಖ ಮಾಡ್ತಾರೆ. ಹಾಗೇನೆ ರಾಜಸ್ಥಾನದಲ್ಲಿ ಅರಳಯ್ಯ ಅನ್ನೋದು ಒಂದು ಊರು ಇದೆ, ಆ ಊರಿಗೆ ಒಂದು ರೈಲ್ವೆ ಸ್ಟೇಷನ್ ಇದೆ. ಈ ತರ ಬರೀ ರಾಜ್ಯದ ಬರೀ ಶರಣರು ಬಹಳಷ್ಟು ವಿಸ್ತಾರವಾಗಿ ವಿಸ್ತಾರವಾಗಿದೆ. ಹಾಗಾಗಿ ಬಹಳಷ್ಟು ಸಂಶೋಧನೆ ಕೂಡ ಬಹಳಷ್ಟು ಆಗಿದೆ. ಅಂದ್ರೆ ಈಗ ಬಹುತೇಕ ಈಗ ಶರಣ ಸಾಹಿತ್ಯ ಬೇಸ್ಡ್ ಆನ್ ಪಾಲ್ಕುರ್ಕಿ ಸೋಮನಾಥನ ತೆಲುಗು ಭಾಷೆಯ ಬಸವ ಪುರಾಣ. ಅದನ್ನ ಭೀಮಕಮ್ಮಿಯವರು ಕನ್ನಡಕ್ಕೆ ಅನುವಾದ ಮಾಡಿದ್ರು. ಅನುವಾದ ಮಾಡಿದ ಏನಾಯ್ತು, ಹನ್ನೆರಡನೇ ಶತಮಾನದ ಕಲ್ಯಾಣ ಕ್ರಾಂತಿ ಆದ್ಮೇಲೆ ಶರಣರಿಗಾಗ್ಲಿ ಶರಣರ ಹೆಸರು ಹೇಳುವುದಾಗಲಿ ಶರಣ ಸಾಹಿತ್ಯಕ್ಕೆ ನಿರ್ಬಂಧ ಆಗಿ ಹೀಗಾಗಿ ಶರಣ ಸಾಹಿತ್ಯ ನಿಗೂಢ ಆಗಿತ್ತು. ತದನಂತರ ಹದಿನಾರನೇ ಶತಮಾನದಲ್ಲಿ ಪ್ರೌಢರಾಯನ ಕಾಲದಲ್ಲಿ ಮತ್ತೆ ಚಿಗುರ್ಕೊಂತು. ಅಂದ್ರೆ ಮತ್ತೆ ಹಸ್ತಪ್ರತಿಗಳನ್ನ ಹುಡುಕುವುದು, ಪ್ರತಿ ಮಾಡುವುದು, ಹೀಗಾಗಿ ಕಾರ್ಯ ಪ್ರಾರಂಭ ಆದ್ರೇನು ಅಂದ್ರೆ ಹದಿನೈದು ಹದಿನಾರನೇ ಶತಮಾನದಲ್ಲಿ ಏನು ಪ್ರತಿ ಮಾಡಕ್ ಪ್ರಾರಂಭ ಆಯಿತು ಅಂದಿನಿಂದಲೇ ಹಸ್ತಪ್ರತಿನಲ್ಲಿ ಬಹಳಷ್ಟು ಸಂಸ್ಕೃತ ಇರ್ಬೋದು, ಬಹಳಷ್ಟು ತಿದ್ದುಪಡಿ ಆಯಿತು. ಹೀಗಾಗಿ ವಚನ ಸಾಹಿತ್ಯ ಈಗಿರುವ ವಚನಗಳು ಎಲ್ಲ ಪ್ರತಿಯೊಂದು ಪರಿಷ್ಕರಣೆ ಆಗ್ಲೇಬೇಕಾಗಿದೆ. ಈಗ ಸಮಗ್ರ ಸಂಪುಟ ಇರ್ಬೋದು, ಇಲ್ಲಿ ತನಕ ಪ್ರಕಟ ಆಗಿರೋ ವಚನಗಳು ಇಲ್ಲಿ ತನಕ ಯಾವುದು ಪರಿಷ್ಕರಣೆ ಆಗ್ಲಿಲ್ಲ. ಈಗೆಲ್ಲ ಪರಿಷ್ಕರಣೆ ಆಗೋ ಕೆಲಸವನ್ನು ಈಗಾಗಲೇ ಬಹಳಷ್ಟು ಜನ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ಪಿ ಎಲ್ ಡಿ ಸಂಸ್ಥೆ ಇರ್ಬೋದು, ಮತ್ತೆ ಪೂಜ್ಯರು ಕೂಡ ಅದರಲ್ಲೇ ಇದ್ದಾರೆ. ಪೂಜ್ಯರು ಅಂದ್ರೆ ಪ್ರತಿಯೊಂದು ವಚನದ ಪ್ರತಿಯೊಂದನು ಈಗ ಬಹಳಷ್ಟು ಅಂದ್ರೆ ಈಗೆಲ್ಲರಿಗೂ ಅರ್ಥ ಆಗ್ತಾ ಇದೆ, ಈಗ ಬಹಳಷ್ಟು ಪರಿಷ್ಕರಣೆ ಆಗ್ಬೇಕು. ಹಾಗೆ ನಾವು ಶರಣರ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಾಗಿಲ್ಲ. ಈಗ ಅರಳಯ್ಯನವ್ರದ್ದು ಕ್ಷೇತ್ರಗಳು ತೋರಿಸ್ತೀನಿ. ಇದು ರಾಜಸ್ಥಾನದಲ್ಲಿರುವಂತ ಅರಳಯ್ಯನ ರೈಲ್ವೆ ಸ್ಟೇಷನ್ನು. ಮತ್ತೆ ಇದು ರಾಜಸ್ಥಾನದಲ್ಲಿ ಗೆಜೆಟಿಯರ್ನಲ್ಲಿ ಹಾಕಿದ್ದಾರೆ. ಈ ಗೆಜೆಟ್ನಲ್ಲಿ ಸ್ಪಷ್ಟವಾಗಿ ಅಲ್ಲಿ ರಾಜಸ್ಥಾನ್ ಡಿಸ್ಟ್ರಿಕ್ಟ್ ಗೆಜೆಟಿಯರ್ನಲ್ಲಿ ಅಲ್ಲಿ ಹಾಕಿದ್ದಾರೆ ಅರಳಯ್ಯ, ಚೆನ್ನಯ್ಯ, ಡೋರ ಕಕ್ಕಯ್ಯ. ಮತ್ತು ನಾನು ಅರಳಯ್ಯ ಅಂತ ಮಾತ್ರ ಹೇಳಿದ್ದೆ. ಅರಳಯ್ಯ ಹೇಳಿದ್ರು ಮತ್ತೆ ಅವ್ರು ಅರಳಯ್ಯನ ಆದ ಭಾಷೆಯಲ್ಲಿ ಬೇರೆ ಯಾವುದೋ ಇರ್ಬೋದು ಅಂತ ಹೇಳಿದ್ರು. ಹಾಗಾದ್ರೆ ಡೋರ ಕಕ್ಕಯ್ಯ ಯಾರು, ಚೆನ್ನಯ್ಯ ಯಾರು ಅಂತ ಕೇಳಿದಾಗ ಆಗ ಅವರು ಶರಣರು ಅಂತಾನೆ ಗೊತ್ತಾಗುತ್ತೆ. ಅಂದ್ರೆ ಆಯಾ ರಾಜ್ಯದಲ್ಲಿ ಶರಣರನ್ನ ಅವರು ಜಾತಿ ರೂಪದಲ್ಲಿ ಜಾತಿ ಹೆಸರಿನಲ್ಲಿ ಕರೀತಾರೆ, ಆದ್ರೆ ಅವ್ರಿಗೆ ಜಾತಿ ಹೆಸರೇ ಇಲ್ಲ. ಮತ್ತೆ ಇನ್ನೊಂದು ಕಲಚೂರಿಯವರು, ಕಲಚೂರಿಯವರು ಮೂಲಸ್ಥಾನ ಬಂದು ಮಧ್ಯಪ್ರದೇಶದ ಕಲಿ ಮಧ್ಯಪ್ರದೇಶದ ಕಲಂಜರ್ ಅಂತ. ಅಂದ್ರೆ ಅವರು ಇಲ್ಲಿನವರಲ್ಲ, ಅವರು ಅಂದ್ರೆ ಅವರು ಮಧ್ಯಪ್ರದೇಶ ಕಲಚೂರಿಯಿಂದ ಬಂದಿರ್ತಾರೆ. ಅಲ್ಲಿಂದ ಅವರು ಈಗ ಇದ್ರಲ್ಲಿ ಕಲಂಜರ್ ಅನ್ನೋದ್ರಲ್ಲಿ ಅಲ್ಲಿ ಕಲಚೂರಿಯವರದು ಈಗ ಈಗಲೂ ನಾನು ರಾಜಸ್ಥಾನ ಕಲಂಜರ್ನಲ್ಲಿ ಭೇಟಿ ಕೊಟ್ಟಿದ್ದೆ. ಇದರಲ್ಲಿ ಕಲಚೂರು ಕಟ್ಟಿರುವಂಥ ಕೋಟೆಗಳು ಮಧ್ಯಪ್ರದೇಶದಲ್ಲಿದೆ. ಮತ್ತು ಇವತ್ತನ್ನು ನೂರಕ್ಕೂ ಹೆಚ್ಚು ಗ್ರಾಮಗಳಲ್ಲಿ, ಮಧ್ಯಪ್ರದೇಶ ರಾಜ್ಯದ ನೂರಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ಅವರ ಮಾತೃಭಾಷೆ ಕನ್ನಡವೇ ಆಗಿದೆ. ಅಂದರೆ ಕನ್ನಡ ಅಂದರೆ ಭಾಳಷ್ಟು, ಅಂದರೆ ನೈಂಟಿ ಪರ್ಸೆಂಟ್ ಆಫ್ ಕನ್ನಡನೇ ಇದೆ, ಮತ್ತು ಹತ್ತು ಪರ್ಸೆಂಟ್ ಬೇರೆ ಭಾಷೆಯಲ್ಲಿ ಕರೀತಾರೆ. ಇವೆಲ್ಲ ಕಲ ಕಲಂಜರ್ನಲ್ಲಿ ಮಾಡಿರುವಂಥದ್ದು. ಅಂದರೆ ಮಧ್ಯಪ್ರದೇಶದ ಕಲ್ಲಂಜರ್ನಲ್ಲಿ ಬಿಜುಲ ಅಂದರೆ ಕಲಚೂರಿಯವರ ವಂಶ ಅವ್ರು ಮಾಡಿರುವಂಥ ರಾಜಸ್ಥಾನ, ಮತ್ತು ಅಲ್ಲಿರುವಂಥ ಕೋಟೆಗಳು, ದೇವಸ್ಥಾನಗಳು, ಅರಮನೆಗಳೆಲ್ಲ ಇದೆ. ಅಂದರೆ ಮಧ್ಯಪ್ರದೇಶದಲ್ಲಿ ಕಲಚೂರಿಯರಂದರೆ ಪ್ರತಿಯೊಬ್ಬರಿಗೂ ಗೊತ್ತು. ನಾವೊಂದು ವಚನ ಕೇಳಿದರೆ ಕಲಬೇಡ ಕುಲಬೇಡ ಹುಸಿಯ ನುಡಿಯಬೇಡ ಅಂತ. ಕಲಬೇಡ ಅಂತೇಳಿ ಎಲ್ಲ ಕಳ್ತನ ಮಾಡಬೇಡ, ಯುದ್ಧ ಮಾಡಬೇಡ ಅಂತ ಹೇಳ್ತಾರೆ. ಅಂದ್ರೆ ಕಲಬೇ ಕಲಬೇಡ ಕೊಲ್ಲಬೇಡ ಅಂತಾರೆ. ಆಕ್ಚುಲಿ ಕಲ ಅನ್ನೋದು ಕಲ ಯುದ್ಧ ಅಂತ. ಆಕ್ಚುಲಿ ಹನ್ನೆರಡು ಶತಮಾನ ಅಂದ್ರೆ ಬಳಸಿರುವಂಥ ಪದ ಕಲ ಅಂದ್ರೆ ಕಲ ಕಲಚೂರಿಯರು. ಕಲಚೂರಿಯರಿಂದ ಯುದ್ಧ ಪರಾಕ್ರಮಿಗಳು, ಯುದ್ಧ ಮಾಡುವಂಥವ್ರು, ಈ ಪರಾಕ್ರಮಿಗಳಿಗೆ ಕಲ ಅಂತಾರೆ. ಕಲಚೂರಿಯರು ಅಂದ್ರೆ ಕಲಬೇಡ ಕೊಲ್ಲಬೇಡ ಅಂದ್ರೆ ಯುದ್ಧ ಬೇಡ ಕೊಲ್ಬೇಡ ಅನ್ನೋದು. ಆದರೆ ಕಲಚೂರಿ ಈಗೇನಾಗಿದೆ, ಬಹಳಷ್ಟು ಕಡೆ ಕಳ್ಳ ಕಳ್ಳತನ ಮಾಡಬೇಡ ಈ ಥರನೇ ಬಂದಿದೆ. ಈ ಥರ ವಚನಗಳನ್ನು ಬಹಳಷ್ಟು ತಿದ್ದುಪಡಿಯಾಗಿದೆ. ಅದ್ರ ಜೊತೆ ಇನ್ನೊಂದು ಬಸವಣ್ಣವರ ವಚನಗಳಲ್ಲಿ ಕೂಡ ಬಹಳ ಒಂದೊಂದು ಅಕ್ಷರದಲ್ಲೇ ಅರಸು ಮುನಿದರೆ ಮನೆಯಲ್ಲಿರಬಾರದು, ಅರಸು ಮುನಿದರೆ ನಾಡಲ್ಲಿರಬಾರದು, ಗಂಡ ಮುನಿದರೆ ಮನೆ ಗಂಡ ಮುನಿದರೆ ಮನೆಯಲ್ಲಿ ಇರಬಾರದು, ಹೆಂಡತಿ ಇರಬಾರದು ಅಂತೇಳಿ. ಆಕ್ಚುಲಿ ಗಂಡ ಮುನಿದರೆ ಹೆಂಡತಿ ಎಲ್ಲಿರಬಾರದು? ಆಕ್ಚುಲಿ ಅದರ ವಚನದೇನಂದ್ರೆ ಗಂಡ ಮುನಿದರೆ ಹೆಂಡತಿಯಾಗಿರಬಾರದು ಅನ್ನೋದು ಸ್ಪಷ್ಟವಾಗಿ ಹಸ್ತಪ್ರತಿನಲ್ಲಿದೆ. ಹೀಗಾಗಿ ಪ್ರತಿಯೊಂದು ವಚನಗಳಕ್ಕೂ ಬಹಳಷ್ಟು ಬದಲಾವಣೆ ಇದೆ. ಹಾಗೆಯೇ ಕ ಶರಣರ ಕ್ಷೇತ್ರಗಳು ಅಷ್ಟೇ, ಒಂದೊಂದು ಶರಣರ ಕ್ಷೇತ್ರಗಳು ಬೇರೆ ಬೇರೆ ಹೆಸರಿನಲ್ಲಿ ಕರೀತಾರೆ. ಹೀಗಾಗಿ ಒಂದು ಶರಣರಿಗೆ ಹಲವಾರು ಹೆಸರುಗಳಿದೆ, ಒಂದೇ ಶರಣರಿಗೆ ಹಲವಾರು ಹೆಸರುಗಳಿದ್ರೆ ಕೂಡ ಹಲವಾರು ಕ್ಷೇತ್ರಗಳು ಒಬ್ಬ ಇದು ಬಹಳಷ್ಟು ಬದಲಾವಣೆ ಆಗಿರೋದ್ರಿಂದ ಅದನ್ನು ಬಹಳಷ್ಟು ಆಗಬೇಕಾಗಿದೆ. ಮತ್ತೆ ಹಾಗೇನೆ ಮತ್ತೆ ಶಾಸನಗಳು ಶಾಸನಗಳು ಸಂಬಂಧಪಟ್ಟಂಗೆ ಇಲ್ಲೇ ನಮ್ಮ ಗದಗ ಪಕ್ಕದಲ್ಲಿರುವ ಲಕ್ಕುಂಡಿಯಲ್ಲಿ ಜೈನ ಬಸದಿನಲ್ಲಿ ಒಂದು ಜೈನ ಶಾಸನ ಇದೆ. ಆ ಶಾಸನ ಬಂದು ಸಾವಿರದ ನೂರ ಎಪ್ಪತ್ತೆರಡರಲ್ಲಿ ಇದೆ. ಆ ಶಾಸನದ ಉಲ್ಲೇಖ ಟೆಕ್ಸ್ಟ್ ಏನಿದೆ ಅಂತ ಹೇಳಿದ್ರೆ, ಕಲ್ಯಾಣದ ಚಕ್ರವರ್ತಿ ಮುರಾರಿ ಸೋಯಿದೇವನ ಐದನೇ ಆಳ್ವಿಕೆ ಶಾಸನ ಅಂತಿದೆ. ಅಂದ್ರೆ ಐದನೇ ಆಳ್ವಿಕೆ ಶಾಸನ ಅಂತ ಹೇಳಿದ್ರೆ ಬಸವಣ್ಣನವರ ಸಾವಿರದ ನೂರ ತೊಂಬತ್ತಾರತ್ತಾಗ ಹೇಗೆ ಬರೋಕೆ ಸಾಧ್ಯ? ಯಾಕಂದ್ರೆ ಸಾವಿರದ ನೂರ ಅರವತ್ತೆಂಟಿಗೆ ಶರಣ ಶರಣ ಶರಣರು ಎಲ್ಲ ಸ್ತಬ್ಧ ಆಗೋಗಿರುತ್ತೆ. ಅದಕ್ಕೆ ಮತ್ತೆ ವಿಜಿಲನ್ ಅಂದ್ರೆ ಕಲ್ಲಚೂರಿಯರಿಗೆ ಸಂಬಂಧಪಟ್ಟಂತಾನೆ ಇವಾಗ ಟೋಟಲ್ ಇದಕ್ಕೂ ಐನೂರಕ್ಕೂ ಹೆಚ್ಚು ಶಾಸನಗಳನ್ನು ಈಗ ಸಂಗ್ರಹ ಆಗಿದೆ. ಶಾಸನಗಳಿರುವಂತಹ ಶಕವರ್ಷಗಳು ಮತ್ತೆ ಸಂವತ್ಸರಗಳನ್ನ ದಿನಾಂಕ ಸಮೇತವಾಗಿ ಜೋಡಿಸುವ ಒಂದು ಕೆಲಸ ಆಗ್ತಾ ಇದೆ. ಅಷ್ಟು ಬಹಳಷ್ಟು ಜನ ಶ್ರಮ ವಹಿಸ್ತಾ ಇದ್ದಾರೆ. ಅದಕ್ಕೆ ಇದು ಸಂಬಂಧಪಟ್ಟ ರಾಷ್ಟ್ರೀಯ ಪ್ರವರ್ತನೆ ನಾನು ಬಹಳಷ್ಟು ಮಾತಾಡಿದೆ. ಆದರೆ ನಾವು ಇನ್ನೂ ಟೇಕಪ್ ಆಗಲಿಲ್ಲ. ಯಾಕಂದ್ರೆ ಸದ್ಯಕ್ಕೆ ನಾನು ದಾಖಲೀಕರಣ ಮಾಡ್ಬೇಕಂತೇಳಿ ಬರೀ ಶರಣರ ಕ್ಷೇತ್ರಗಳು ಮತ್ತೆ ಅದನ್ನ ದಾಖಲೆ ಮತ್ತೆ ವಚನ ಸಾಹಿತ್ಯನ ದಾಖಲೀಕರಣ ಮಾಡ್ಕೊ ಬರ್ತಾ ಇದ್ದೀನಿ. ಸೊ ಮತ್ತೆ ಇನ್ನೊಂದು ಏನಾಗುತ್ತೆ ಅಂದ್ರೆ, ಇಲ್ಲಿ ಹಸ್ತಪ್ರತಿಗಳಿಗೆ ಏನಾಗಿದೆ, ಇಲ್ಲಿ ಪಕ್ಕದಲ್ಲಿ ಮಣ್ಣಾತಿದ್ರು ಕೂಡ ಯಾರು ಅಷ್ಟೊಂದು ಕನ್ಸರ್ನ್ ಆಗ್ಲಿಲ್ಲ. ಗುಜರಾತಲ್ಲಿ ಯಾವ ತರ ಇದು ಮಾಡಿದ್ದಾರೆ ಅಂದ್ರೆ ಒಂದು ಒಳ್ಳೆ ಬ್ಯಾಂಕ್ ತರ ಮಾಡಿಟ್ಟಿದ್ದಾರೆ. ಅಂದ್ರೆ ಇವತ್ತನ್ನು ನಮ್ಗೆ ಇಲ್ಲಿ ತನಕ ಪ್ರಕಟವಾಗಿರುವಂತ ವಚನ ಸಾಹಿತ್ಯ ಎಲ್ಲ ಕೇವಲ ಇನ್ನೂರು ಮುನ್ನೂರು ವರ್ಷಗಳಿಂದ ಹಳೆಯ ಹಸ್ತಪ್ರತಿಗಳಿಂದ ಆಗಿದೆ. ಆದ್ರೆ ಜೈನರು ಅವ್ರಿಗೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇದು ಹಸ್ತಪ್ರತಿ ಇರುವಂತಹ ಸ್ಥಳ ಗುಜರಾತಲ್ಲಿ ಈ ತರ ಒಂದು ರೂಮ್ನಲ್ಲಿ ಹೋಗಿ ಒಂದು ಬಾಕ್ಸ್, ಬಾಕ್ಸ್ನಲ್ಲಿ ಸಣ್ಣ ಬಾಕ್ಸ್, ಒಂದೊಂದು ಬಾಕ್ಸ್ನಲ್ಲಿ ಹತ್ತತ್ತು ತಾಳೆಗರಿಗಳ ಕಟ್ಟುಗಳು ಇಟ್ಕೊಂಡಿದ್ದಾರೆ. ಅಂದ್ರೆ ಶರಣ ಸಾಹಿತ್ಯ ನೋಡಿ, ಇದೆಲ್ಲ ನಮ್ಮ ಕರ್ನಾಟಕದಲ್ಲಿ ತೆಗೆದುವಂಥದ್ದು ಇಷ್ಟು ಈ ತರ ಬಹಳಷ್ಟಾಗಿದೆ. ಅಂದ್ರೆ ಹಸ್ತಪ್ರತಿಗಳಿಗೆ ಇಲ್ಲಿ ಪ್ರಾಮುಖ್ಯತೆ ಇಲ್ಲಿ ಯಾರು ಕೊಟ್ಟಿಲ್ಲ. ಹೀಗಾಗಿ ಎಲ್ಲರೂ ಜವಾಬ್ದಾರಿ ತಗೋಬೇಕು. ಅಂದ್ರೆ ಈ ದೊಡ್ಡ ಕೆಲಸ ಏನಲ್ಲ. ಇವತ್ತನ್ನು ಮೊದಲು ಅಳಕಟ್ಟಿಯವರು ಮಾಡಿದ್ರು. ಅಳಕಟ್ಟಿಯವರು ಏನ್ ಮಾಡಿದ್ರು, ಅವ್ರು ಒಂದು ವಚನ ಹಸ್ತಪ್ರತಿ ಎಲ್ಲಿದೆ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಸಾಹಸ ಆಗ್ತಾ ಇತ್ತು. ಅಲ್ಲಿ ಹಸ್ತಪ್ರತಿ ಇದೆ ಅಂತ ಕೇಳೋದಕ್ಕೆ ಒಂದು ಪತ್ರ ಬರೀತಾ ಇದ್ರು. ಅಲ್ಲಿ ಇದೇ ಬನ್ನಿ ಅಂತ ಕೇಳಕ್ಕೆ ಅವ್ರು ರಿಪ್ಲೈ ಮಾಡಿದಾಗ ಮತ್ತೆ ಅಲ್ಲೇ ಹೋಗಿ ಅಲ್ಲೇ ಕೂತ್ಕೊಂಡು ಅವರು ಪ್ರತಿ ಮಾಡಿ ಮಾಡಿರುವಂಥ ಅವ್ರು ಫಸ್ಟ್ ಹರಳಕಟ್ಟಿಯವ್ರು ಮಾಡಿರುವಂಥದ್ದೇ ಬಹಳಷ್ಟು ಇಲ್ಲಿ ತನಕ. ಅಂದ್ರೆ ಶರಣ ಸಾಹಿತ್ಯ ಏನ್ ನಿಂತೋಗಿತ್ತು ಮರುಜೀವ ಕೊಟ್ಟಿದ್ದೆ ಅಳಕಟ್ಟಿಯವರು ಮತ್ತೆ ಸಮಕಾಲಿಕರಾದಂಥ ಆದಂಥ ಎಲ್ಲ ವಿದ್ವಾಂಸರುಗಳು. ಸೊ ಈಗ ಮೊದಲು ನಮ್ದು ಏನಂತ ಹೇಳಿದ್ರೆ ಈ ಹಸ್ತಪ್ರತಿಗಳ ನಿರ್ದಿಷ್ಟವಾದ ಕಲಾ ಇದೆ. ಇದೆಲ್ಲ ಆಕ್ಚುಲಿ ಕರ್ನಾಟಕ ರಾಜ್ಯದಲ್ಲಿರುವಂಥ ಮಠಗಳಲ್ಲಿರುವಂಥ ಹಸ್ತಪ್ರತಿಗಳ ಕಂಡೀಷನ್ ಇದು. ಸೊ ಇದನ್ನೆಲ್ಲ ನಾವು ಕೊಟ್ಟರೆ ನಾವು ಉಚಿತವಾಗಿ ಮಾಡ್ತೀರಿ. ಅಂದ್ರೆ ಯಾರ ಮನೆಯಲ್ಲಿ ತಾಳೆಗರಿಗಳಿತ್ತು ಅಂದ್ರೆ ಅದನ್ನ ನಾವು ಅದನ್ನ ಕಲೆಕ್ಟ್ ಮಾಡ್ತೀರಿ, ಸ್ವಚ್ಛ ಮಾಡ್ತೀರಿ, ಮತ್ತೆ ಅವ್ರಿಗೆ ಡಿಜಿಟಲೀಕರಣ ನಾವು ಮಾಡ್ಕೊಂಡು ಅವ್ರಿಗೆ ಒರಿಜಿನಲ್ ಆಗಿ ಪ್ಯಾಕ್ ಮಾಡಿ ವಾಪಸ್ ಕೊಡ್ತೀವಿ, ನಾವು ತಗೊಂಡು ಹೋಗೋದಿಲ್ಲ. ಸೊ ಯಾರ ಮನೆಯಲ್ಲ ತಾಳೆಗರಿಗಳಿತ್ತು ಅಂತ ಹೇಳಿದ್ರೆ ಸಂಪರ್ಕ ಮಾಡಿದ್ರೆ ನಾವು ಬಂದು ಫ್ರೀಯಾಗಿ ನಾವು ಮಾಡ್ಕೊಡ್ತೀವಿ. ಮತ್ತೆ ಅದಕ್ಕಿಂತ ಮತ್ತೆ ನಾವು ಡಿಜಿಟಲೀಕರಣ ಮೊದಲು ಮಾಡಿದಾಗ ಏನಾಯಿತು, ನಮ್ಮ ಹತ್ರ ಅವಾಗ ಸ್ಕ್ಯಾನರ್ಸ್ ಬಂದಿರಲಿಲ್ಲ. ನಾವು ಮೊದಲು ಹೆಚ್ಚು ಹೆಚ್ಚು ಮಾಡಿದ್ದು ಅಂತ ಹೇಳಿದ್ರೆ ಚಿತ್ರದುರ್ಗದಲ್ಲೇ ಮಾಡಿದ್ದು. ಆ ಸಮಯದಲ್ಲಿ ತಾಳೆಗರಿಗಳು ಮಾಡೋದಕ್ಕೆ ಸ್ಕ್ಯಾನರ್ ಇರಲಿಲ್ಲ. ಆವಾಗ ನಾವು ಡಿ ಎಸ್ ಎಲ್ ಕ್ಯಾಮ್ರಾ ಬಳಸ್ತಾ ಇದ್ವಿ. ಡಿ ಎಸ್ ಎಲ್ ಕ್ಯಾಮ್ರಾ ಈ ಥರ ಮಾಡಿ ಸ್ಕ್ಯಾನಿಂಗ್ ಮಾಡಿ ಮೊದಲು ಸ್ಕ್ಯಾನಿಂಗ್ ಆಗ್ತಾ ಇತ್ತು. ಈಗ ಬಹಳಷ್ಟು ಟೆಕ್ನಾಲಜಿ ಬದಲಾವಣೆಯಿಂದ ನಾವು ಅಪ್ಡೇಟ್ ಆಗಿದ್ದೀರಿ. ಹೀಗಾಗಿ ಸ್ಕ್ಯಾನಿಂಗ್ ಕೆಲಸ ನಡೀತಾ ಇದೆ. ಮತ್ತು ಹಾಗೇನೆ ಈಗ ಶರಣರಿಗೆ ಸಂಬಂಧಪಟ್ಟಿದೆ. ಮತ್ತು ಇನ್ನೊಂದು ನೇಪಾಳದಲ್ಲಿ ಕೂಡ ಅಷ್ಟೇ, ಅವರು ಡಾಕ್ಟರ್ ಚಿದಾನಂದ ಮೂರ್ತಿ ಅವರು ಒಂದು ಸಂಪರ್ಕ ಮಾಡಿಕೊಟ್ಟಿದ್ರು ಡಾಕ್ಟರ್ ಜಂಗ್ ಜಂಗಮ್ ಮಣಿ ಅಂತೇಳಿ ಇದರಲ್ಲಿ ನೇಪಾಳದಲ್ಲಿ. ಸೊ ಅಲ್ಲಿನ ಹಸ್ತಪ್ರತಿಗಳು ಮತ್ತೆ ಅಲ್ಲಿಂದ ಇದು ಕೂಡ ನೇಪಾಳದಲ್ಲಿ ಕೂಡ ಸ್ಕ್ಯಾನಿಂಗ್ ಆಗಿದೆ. ಇದ್ರ ಜೊತೆಯಲ್ಲಿ ಆಂಧ್ರ ಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರ, ಬೇರೆ ಕಡೆ ಎಲ್ಲ ಸ್ಕ್ಯಾನಿಂಗ್ ಆಗಿದೆ. ಹೆಚ್ಚಾಗಿ ನಾವು ಇಲ್ಲಿ ತನಕ ನಾನು ಯಾವ ಬರೀ ದಾಖಲೀಕರಣಗಳು ಮಾತ್ರ ಸಂಪರ್ಕ ಮಾಡ್ತಾ ಇದ್ದೀರಿ. ಮತ್ತೆ ಹೀಗಾಗಿ ಸಾಫ್ಟ್ವೇರ್ ಕೂಡ ನಾವು ಈಗಷ್ಟು ಬದಲಾವಣೆ ಮಾಡಿದ್ರಿ. ಈಗ ತಾಳೆಗರಿ ಅರ್ಜಿ ಒರಿಜಿನಲ್ ಈ ತರ ಇದೆ. ಈಗ ಅದನ್ನು ನಾವು ಬರೀ ಟೆಕ್ಸ್ಟ್ಗೆ ಕನ್ವರ್ಟ್ ಮಾಡ್ಕೋಬಹುದು. ಅಂದ್ರೆ ಬರೀ ಟೆಕ್ಸ್ಟ್ ಕನ್ವರ್ಟ್ ಮಾಡಿ ಯಾರನ್ನ ವಿದ್ವಾಂಸರು ಕೊಟ್ರೆ ಹಾಗೆ ಡೈರೆಕ್ಟ್ಗೆ ಪ್ರತಿ ಮಾಡ್ಕೋಬಹುದು. ಮೊದಲು ಈ ವಿದ್ವಾಂಸರು ವಯಸ್ಸಾಗಿರುತ್ತೆ, ಯೂನಿವರ್ಸಿಟಿಗೆ ಹೋದಾಗ ಕೊಡೋದಿಲ್ಲ. ಈಗ ಇದನ್ನ ಕಾಪಿ ಮಾಡಿ ಜೆರಾಕ್ಸ್ ಮಾಡಿ ಬರೀ ಟೆಕ್ಸ್ಟ್ ಮಾತ್ರ ಟೆಕ್ಸ್ಟ್ ಇಂದ ಮಾಡ್ಕೊಳ್ಳೋದಕ್ಕೆ ಅದೊಂದು ಸಾಫ್ಟ್ವೇರ್ ಟೆಕ್ನಾಲಜಿ ಮಾಡಿದ್ದೀರಿ. ಮತ್ತೆ ಅದ್ರ ಜೊತೆಯಲ್ಲಿ ಈಗೆಲ್ಲ ಈಗಾಗಲೇ ಸ್ಕ್ಯಾನಿಂಗ್ ಮಾಡಿರೋದಂತೆಲ್ಲ ಎಲ್ಲನೂ ಹಾಕಿದ್ದೀರಿ. ಮತ್ತೆ ಏನು ಕಲ್ಬು ಇದು ಮತ್ತೆ ಅದು ಶರಣ ಕ್ಷೇತ್ರಗಳಂತೂ ಬಹಳಷ್ಟು ಇದೆ. ಈಗ ಯಾಕಂದ್ರೆ ಕರಾವಳಿ ಭಾಗದಲ್ಲಿ ಕೆಳದಿ ಶಿವಪ್ಪ ನಾಯಕರು ಕೊಟ್ಟಿರುವಂತ, ಅದರ ಶಿವಪ್ಪ ನಾಯಕರು ಅವರು ಅರವತ್ಮೂರು ಮಠಗಳಿಗೆ ದಾನ ಕೊಟ್ಟಿದ್ದಾರೆ. ಅಲ್ಲಿರುವಂತ ಮಠಗಳು ಕೂಡ ಬಹಳಷ್ಟು ಈಗಲೂ ಅಲ್ಲಿ ಮಠಗಳಿದೆ. ಅಂದ್ರೆ ಅಲ್ಲಿ ಸರಿಯಾಗಿ ಬಳಸ್ಕೊಂಡ್ರೆ ಅಲ್ಲಿಂದ ನಾವು ಪ್ರಚಾರ ಮಾಡಕ್ಕೆ ಆಗುತ್ತೆ. ಶರಣ ಸಾಹಿತ್ಯ ಅಲ್ಲಿ ಬಸ್ ಬಹಳ ಚೇಂಜಸ್ ಆಗಿದೆ, ಬಟ್ ಈಗೆಲ್ಲ ಮಾಡೋಕ್ಕಾಗುತ್ತೆ. ಅಂದ್ರೆ ಈಗಲೂ ಅಲ್ಲಿ ನಮ್ಮ ದಕ್ಷಿಣ ಕನ್ನಡ ಭಾಗದಲ್ಲಿ ಕನ್ನಡ ಇದು ಶರಣ ಸಾಹಿತ್ಯನ ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಜೊತೆನಲ್ಲೇ ನೀವು ಇನ್ನೊಂದು ಹೆಚ್ಚಾಗಿ ಹೇಳ್ಬೇಕಂದ್ರೆ ಶರಣರ ಕ್ಷೇತ್ರಗಳು ಹೇಗಿದೆ ಅಂತ ಹೇಳಿದ್ರೆ ನೀವು ಇನ್ನೂ ನೋಡಿದ್ರೆ ನಿಮಗೆ ಶಾಕ್ ಆಗುತ್ತೆ. ಹನ್ನೆರಡನೇ ಶತಮಾನದ ಮೊದಲ ಸಂಸತ್ ಭವನದ ಅಧ್ಯಕ್ಷ ಬಂದು ಅಲ್ಲಮ ಪ್ರಭುಗಳು. ಅಲ್ಲಮ ಪ್ರಭುಗಳು ಮೊದಲು ಒಪ್ಕೊಳ್ಳೋದಿಲ್ಲ, ನಂತರ ಬಂದು ಒಪ್ಕೊಳ್ತಾರೆ. ಆ ಒಪ್ಕೊಂಡಾಗ ಅವರು ಬಂದು ಅಲ್ಲಿ ಅಧ್ಯಕ್ಷರಾಗ್ತಾರೆ. ಆದ್ರೆ ಅಧ್ಯಕ್ಷರದ್ದು ನೋಡ್ರಿ ಈ ತರ ಇದೆ. ಇವತ್ತಿನ ಜನ್ಮಸ್ಥಳ ಬೆಳ್ಳಿಗಾವಿನಲ್ಲಿ, ಶಿವಮೊಗ್ಗ ಜಿಲ್ಲೆಯ ಬೆಳ್ಳಿಗಾವಿನಲ್ಲಿ ಅಲ್ಲಮ ಪ್ರಭುಗಳ ಜನ್ಮಸ್ಥಳ ಈ ಸ್ಥಿತಿಯಲ್ಲಿದೆ. ಹಾಗೇನೆ ಇನ್ನೊಂದು ಭಾಷಣಗಳಲ್ಲಿ ಆಯ್ದಕ್ಕಿ ಲಕ್ಕಮ್ಮನ ವಚನ ಇಲ್ದೇನೆ ಮುಗಿಯೋದಿಲ್ಲ. ಆಸೆ ಅಂದ್ರೆ ಅವ್ರದ್ದು ಆಸೆ ಎಂಬುದು ಅದರಂಗಿಲ್ಲದೆ ಶಿವಭಕ್ತರಿಗೆ ಉಂಟೆ ಅಂತ ಆಯ್ದಕ್ಕಿ ಲಕ್ಕಮ್ಮ ಹೇಳ್ತಾರೆ. ಅವ್ರದ್ದು ಅವ್ರದ್ದು ಜನ್ಮಸ್ಥಳಗಳು ಕೂಡ ಇದೆ ಇದೆ. ಅಂದ್ರೆ ಇದಕ್ಕೆಲ್ಲ ಜವಾಬ್ದಾರಿ ಯಾರು ಅಂದ್ರೆ ಶರಣ ಕ್ಷೇತ್ರಗಳಿಗೆ ಜವಾಬ್ ಶರಣ ಕ್ಷೇತ್ರಗಳನ್ನ ಡೆವಲಪ್ಮೆಂಟ್ ಅವ್ರ ಬಗ್ಗೆ ಮಾತಾಡ್ತಾರೆ. ಅಂದ್ರೆ ಶರಣ ಕ್ಷೇತ್ರಗಳು ಡೆವಲಪ್ಮೆಂಟ್ ಮಾಡ್ಬೇಕಲ್ವಾ ಅದು. ಮತ್ತೆ ಈಗಿನ ಶರಣ ಕ್ಷೇತ್ರಗಳು ಎಲ್ಲ ಇದೆ. ಮೊದಲು ಹನ್ನೆರಡನೇ ಶತಮಾನದಲ್ಲಿ ರೇಡಿಯೋ ಇರಲಿಲ್ಲ, ಟಿವಿ ಇರಲಿಲ್ಲ, ಯಾವುದೇ ಮಾಧ್ಯಮ ಇರಲಿಲ್ಲ. ಶರಣರು ಅನುಭವ ಮಂಟಪದಲ್ಲಿ ಒಂದು ವಚನನ ಪ್ರಸ್ತುತಪಡಿಸ್ತಾ ಇದ್ರು. ಆ ವಚನದ ಮೇಲೆ ಚರ್ಚೆ ಆಗ್ತಾ ಇತ್ತು. ಚರ್ಚೆ ಆದ್ಮೇಲೆ ಆ ವಚನಕ್ಕೆ ಅನುಮೋದನೆ ಸಿಗ್ತಾ ಇತ್ತು. ಅದಾದ್ಮೇಲೆ ಗ್ರಂಥಪಾಲ ಶಾಂತರಸಂಗೆ ಕೈಗೆ ಸೇರ್ತಾ ಇತ್ತು. ಗ್ರಂಥಪಾಲಕರು ಅದನ್ನ ಪ್ರತಿಗಳು ಮಾಡ್ತಾ ಇದ್ರು. ಅದನ್ನ ಜಂಗಮರು ಪ್ರಚಾರ ಮಾಡಕ್ ಹೋಗ್ತಾ ಇದ್ರು. ಅವ್ರ ಕೆಲಸದ ಊರಿಂದ ಹೋಗೋದು, ಒಂದು ಪ್ರತಿ ಮಾಡ್ಕೊಡೋದು, ಅಲ್ಲಿಂದ ಪ್ರತಿ ಮಾಡ್ಕೊಂಡೇ ಹೋಗ್ತಾ ಇದ್ರು. ಹೀಗಾಗಿ ಹನ್ನೆರಡನೇ ಶತಮಾನದಲ್ಲಿ ದೇಶ ವಿದೇಶಗಳಿಂದ ಶರಣರು ಕಲ್ಯಾಣಕ್ಕೆ ಬಂದ್ರು. ಇವತ್ತು ನಮ್ಮ ಹತ್ರ ಎಲ್ಲ ಮಾಧ್ಯಮ ಇದೆ. ನೀವು ಬೆಂಗಳೂರಿಗೆ ಬಂದು ನೋಡಿದ್ರೆ ಶರಣರ ಬಗ್ಗೆ ಬಹುತೇಕ ಜನಕ್ಕೆ ಯಾರಿಗೂ ಪರಿಚಯ ಇಲ್ಲ. Even not less than five percent ಅಂತಾನೆ ಹೇಳ್ಬೋದು. ಬೇರೆಯವ್ರ ಕಡೆ ಬಸವಣ್ಣ ಇರ್ಬೋದು, ಚನ್ನಬಸವಣ್ಣ. ಶರಣರು ಅಂದರೆ ಅಕ್ಕ ಮಹಾದೇವಿ, ಬಸವಣ್ಣ, ಚನ್ನಬಸವಣ್ಣ ಅಲ್ಲ. ಎಲ್ಲ ಶರಣರು ಶರಣರೇ, ಎಲ್ಲರೂ ಒಂದೇ. ಎಲ್ಲ ಶರಣರು ಎಲ್ಲ ಜಾತಿಗಳಿದ್ರೇನೆ ಶರಣ ಧರ್ಮ ಆಗೋದು. ನನಗೆ ಕಾರ್ಯ ಕಾರ್ಯಕ್ರಮಕ್ಕೆ ಕರೆದು ಆಹ್ವಾನಿಸ ಆಹ್ವಾನಿಸಿ ಮಾತಾಡೋಕ್ಕೆ ಅವಕಾಶ ಕೊಟ್ಟ ಪೂಜಾರಿಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಬೆಂಗಳೂರಿಂದ ಬಂದಿರುವ ನಮ್ಮ ಸ್ನೇಹಿತರು ಲೋಕೇಶ್ವರು, ಹಾಗೇನೆ ನಮ್ಮ ನಮ್ಮ ಗುರುಗಳಾದ ಬಿ ನಂಜುಂಡಸ್ವಾಮಿಯವರು, ಎಲ್ಲರಿಗೂ ಶರಣು ಶರಣಾರ್ಥಿಗಳು.